ಮಾಡ್ಯಾರ ಅಂತಂದ್ರ ಅವ್ರಂದ್ರು, ನಾ ಪ್ರಾಮಾಣಿಕತೆಯಿಂದ ದುಡ್ದಿನ್ರಿ ಅಪ್ಪವ್ರೆ ಅಂತ ಭಾಷಣ ಮಾಡಿದ್ರು. ಅವ್ರ ತಂದೆ ಅವ್ರಿಗೆ ಬ್ಯಾರೆ ಹಾಕೋ ಟೈಮ್ನೊಳಗ ಒಂದು ಲಾರಿ ಕೊಟ್ಟಿದ್ದ. ಅವ್ರು ಹೇಳ್ತಾ ಇದ್ರು, ಒಂದು ಲಾರಿ ಕೊಟ್ಟಿದ್ದ. ಎಂತ ಲಾರಿ ಅಂತಂದ್ರೆ ಆ ಲಾರಿ ಬಂದಿರುವಂತ ಲಾರಿ ಕೊಟ್ಟಿದ್ದ. ಆ ಲಾರಿಯನ್ನು ತೆಗೆದುಕೊಂಡು ರಿಪೇರ್ ಮಾಡಿಸ್ರು, ಕೈಯಾಗ ದುಡ್ಡು ರಿಪೇರ್ ಮಾಡಿಸ್ರು. ಒಬ್ಬ ಡ್ರೈವರ್ ಇಡ್ಬೇಕಂದ್ರ ಅದು ದುಡ್ಡು ಕೊಡುವಂತ ಕೆಪಾಸಿಟಿ ಇರ್ಲಿಲ್ಲ, ಅವರೇ ಡ್ರೈವರ್ ಆದ್ರ. ಮುಂದೆ Hubballi to Gadag, Gadag to Hubballi mall ಹೊಡ್ಯಾಕತ್ತ. ಒಂದು ಮನುಷ್ಯ ಇಟ್ಕೊಂಡ್ರು ಏನಪ್ಪಾ ಅಂತಂದ್ರ ಆ ಮಾಲ್ ಇಳಿಸು ಸಲುವಾಗಿ ಒಬ್ಬ
ಹಮಾಲಿ.
ಹಮಾಲ್ ಇಟ್ಕೊಂಡ್ರು. ಅವ ಹಮಾಲ್ ಬರೇ ಮ್ಯಾಲ ಮ್ಯಾಲ ಗಾರ್ಡನ್ ಮ್ಯಾಲ ಇಳಿಸವ, ಇವರೇ ಒಯ್ದು ಎರಡೆರಡು ನೂರು ಚೀಲ ಒಯ್ದು ಇಡ್ತಿದ್ರು. ಮುಂದೆ ಏನಾಯ್ತು, ಇಷ್ಟೆಲ್ಲ ಮಾಡೀನ್ರಪ್ಪರೆ, ಒಂದ್ ದಿವ್ಸ ಬಹಳಷ್ಟು ಒತ್ತಡ. ಆಗಿನ ಕಾಲದೊಳಗ ಹಸು ಆಗ್ತಾ ಇತ್ತು, ಓಡಾಟ. ಆಗಿನ ಕಾಲದೊಳಗ ಕಾಮತ್ ಕಾಮತ್ ಹೋಟೆಲ್ ಒಳಗ ಐದು ರೂಪಾಯಿ ಊಟ, ಹೊಟ್ಟೆ ತುಂಬ ಊಟ ಕೊಡ್ತಾ ಇದ್ರು. ಐದು ರೂಪಾಯಿ ಒಂದ್ ಅಲ್ಲೇ ಮಕ್ಕಳ ಬೀದಿ ಅಂಗಡಿ ಮೇಲೆ, ಬೀದಿ ಅಂಗಡಿ ಇತ್ತು, ಅಲ್ಲಿ ಮಂಡಕ್ಕಿ ಮಾಡ್ತಾ ಇದ್ರು. ಅದ್ರ ಮಂಡಕ್ಕಿ ಏನಂತ, ಹಾ ಚೂಡ, ಬರ್ಮಿಟ್, ಗಿರ್ಮಿಟ್ ಅದಲ್ಲ, ಗಿರ್ಮಿಟ್ ಹಂಗ ಅಲ್ಲಕ್ಕೂ ಬರಲ್ಲ, ತಿಂದವ್ರಿಗೆ ಗೊತ್ತಿರ್ತಾವ ಗಿರ್ಮಿಟ್. ಆಗಿನ ಕಾಲದೊಳಗ ಒಂದ್ ರೂಪಾಯಿ ಹೊಟ್ಟಿ ತುಂಬ ತಿನ್ಬೇಕು, ಅಷ್ಟು ಗಿರ್ಮಿಟ್ ಕೊಡ್ತಾ ಇದ್ರತ್ತ. ಐದು ರೂಪಾಯಿ ಊಟ ಮಾಡಿದ್ರ ಎಲ್ಲಿ ತ್ರಾಸ ಆಗ್ತದ, ತೊಂದರೆ ಅದ ತಂದು ಒಂದ್ ರೂಪಾಯಿ ಗಿರ್ಮಿಟ್ ತಿಂದು ನಾಲ್ಕು ರೂಪಾಯಿ ಉಳ್ಸ್ಕೊಂಡು ಅಪ್ಪರು ಬಹಳ ಕಷ್ಟಪಟ್ಟಿನಿ. ಅಷ್ಟೇ ಅಲ್ಲ, ಒಂದು ಲೂನಾ ತಗೋಬೇಕಂದ್ರ ಹೇಳ್ತಾ ಇದ್ರು ತಮ್ಮ ಜೀವನ ಕತಿ. ಲೂನಾ ತಗೋಬೇಕಂದ್ರತ, ಲೂನಾ ಅವಾಗ ಆಗಿನ ಕಾಲದಾಗ ಎರಡೂವರೆ ಸಾವಿರ ರೂಪಾಯಿ ಐತತ್ ಲೂನಾ ಒಂದ್ ತೆಗೆದುಕೊಳ್ಬೇಕಾದ್ರೆ. ಅವ್ರು ಬ್ಯಾಂಕಿಗೆ ಹೋದ್ರತ್ತ, ಬ್ಯಾಂಕಿಗೆ ಹೋಗೋಣ, ಅಲ್ಲಿ ಬ್ಯಾಂಕಿನ ಚೇರ್ಮನ್ ಸ್ಯಾಂಕ್ಷನ್ ಮಾಡಿದ್ರತ್ತ. ಮ್ಯಾನೇಜರ್ ಹತ್ರ ಹೋಯ್ತ ಫೈಲ, ಮ್ಯಾನೇಜರ್ ಹತ್ರ ಇವ್ರು ಹೋದ್ರತ್ತ, ಮತ್ತೆ ಲೋನ್ ಕೊಡ್ರಿ ಗಾಡಿ ತೊಗೋತೀನಿ. ಇಲ್ಲ, ನಾ ಲೋನ್ ಕೊಡ್ತೀನಿ, ಸ್ಯಾಂಕ್ಷನ್ ಆಗ್ಯದ, ಯಾರಾದ್ರದ್ದು ಒಂದು ಇದು ಬೇಕಲ್ಲ ಸಿಗ್ನೇಚರ್, ಸೆಕ್ಯೂರಿಟಿ ಬೇಕಲ್ಲ, ಯಾರಾದ್ರೂ ಸಿಗ್ನೇಚರ್ ಬೇಕು ಅಂತಂದ್ರೆ ನಿಮ್ಗೆ ಯಾರು ಕೊಡ್ಬೇಕು, ನಿಮ್ಗೆ ಯಾರು ಬೇಕಾದ್ರೂ ನಿಮ್ಮ ಸುತ್ತಮುತ್ತ ಇದ್ದವರು ಸೆಕ್ಯೂರಿಟಿ ಕೊಡ್ಬೇಕಾಗ್ತದೆ, ನೀವು ಒಂದು ಸಿಗ್ನೇಚರ್ ಬೇಕಾಗ್ತಂದಾಗ ಅವನು ಮುಂದೆ ಹರಿದು ಹೋಗಿದ್ರತ್ತ. ದುಡಿಯೋನ ಕಟ್ಟವನ, ಅವ್ರ ಸೆಕ್ಯೂರಿಟಿ ತೊಗೊಂಬ, ಇವ್ರ ಸೆಕ್ಯೂರಿಟಿ ಅವ್ರ ಮನೆಗೆ ಹೋಗೋಣ ಆಗಂಗಿಲ್ಲ ಅಂತಂದು ಅಲ್ಲೇ ಅವ್ನ ಮ್ಯಾನೇಜರ್ ಮುಂದೆ ಹರಿದು ಹೋಗಿದ್ರತ್ತ ಫೈಲ್. ಸೀದಾ ಹೊಂಟ್ರತ್ತ. ಯಾರೋ ಅಂದ್ರತ್ತ ಗಾಡ್ಯಾಗ ಹೋಗೋ ಟೈಮ್ನೊಳಗ ಧಾರವಾಡದಾಗ ಒಬ್ಬ ಒಬ್ಬ ಸಾಹುಕಾರ ಐದು ಸಾವಿರ ರೂಪಾಯಿ ಕೊಡ್ತಾನೆ.
ತಿಂಗಳಿಗೆ ಐವತ್ತು ರೂಪಾಯಿ ಕಟ್ಟಬೇಕು, ಒಂದ್ ವರ್ಷದ ಮೊದಲೇ ಮುರ್ಕೋತಾನಂತ. ಹಂಗ ನಾ ಐದು ಸಾವಿರ ರೂಪಾಯಿ ನಾಲ್ಕೂವರೆ ಸಾವಿರ ರೂಪಾಯಿ ಕೊಡ್ತಾನಂತಂದು ಹೋಗಿ ನಾಲ್ಕೂವರೆ ಸಾವಿರ ರೂಪಾಯಿ ತೊಗೊಂಬಂದ್ರತ್ತ, ಎರಡೂವರೆ ಸಾವಿರ ಲೋನ ತೊಗೊಂಡ್ರತ್ತ, ಎರಡು ಸಾವಿರ ರೂಪಾಯಿ ತಮ್ಮ ಸಂಸಾರಕ್ಕೆ ಆಗಿರತ್ತ. ನೆನ್ಪಿಟ್ಟುಕೊಂಡ್ರೆ ಇವತ್ತಿನ ದಿವಸ ಆ ವ್ಯಕ್ತಿ ಒಂದು ಲಕ್ಷ ಕೋಟಿಯ ಮಾಲಕದರ. ಇವತ್ತಿನ ದಿವಸ ಒಂದು ಲಕ್ಷ ಕೋಟಿ ಅಷ್ಟು ಪ್ರಾಮಾಣಿಕ ದುಡ್ದಾರ. ಇವತ್ತಿನ ದಿವಸ ಅವ್ರು ಹೇಳ್ತಾ ಇದ್ರು, ನನ್ನ ಮನೀಗ ಬ್ಯಾದೇ ಬ್ಯಾಂಕ್ದವ್ರು ನನ್ನ ಮನೀಗ ಎರಡು ಸಾವಿರ ಕೋಟಿ ತೋರಿ ಸಾಹೇಬ್ರ, ಮೂರು ಸಾವಿರ ಕೋಟಿ ತೋಡ್ರಿ ಅಂತ ನನ್ಗೆ ಲೋನ್ ಕೊಡಾಕ್ ಬರ್ತಾರೆ. ನಾನು ಲೋನ್ ತೊಗೊಂಡು ನಾ ಕಟ್ತಾ ಇದೀನಿ. ಇವತ್ತಿನ ದಿವಸ ನಾ ಐದು ಸಾವಿರ ಕೋಟಿ ಬೆಳೆದ್ರು ಕೂಡ ಕೊಡ್ತಾರ. ಯಾಕಂದ್ರೆ ನಾ ಪ್ರಾಮಾಣಿಕತೆ ದುಡ್ದಿನ್ರಿ ಅಪ್ಪರೇ. ಇಷ್ಟೊಂದು ಎತ್ತರಕ್ಕೆ ಹೋಗ್ಬೇಕಾದ್ರೆ ಪ್ರಾಮಾಣಿಕತೆ ಇದ್ರೆ ಮಾತ್ರ ನಾವ್ ಎತ್ತರಕ್ಕೆ ಹೋಗ್ಲಿಕ್ಕೆ ಸಾಧ್ಯ ಮಾಡ್ತೇನೆ ಹೇಳ್ಯಾರ. ಅದ್ರ ಸಲುವಾಗಿ ಸಾಂದಿರ್ಲಿ ದೊಡ್ಡದಿರ್ಲಿ ಯಾವುದೇ ಕೆಲಸ ಇದ್ರೆ ಇರ್ಲಿ, ಒಳ್ಳೆ ರೀತಿಯೊಳಗೆ ಕೆಲಸ ಮಾಡ್ರಿ, ಪ್ರಾಮಾಣಿಕತೆಯಿಂದ ಓದ್ರಿ, ಪ್ರಾಮಾಣಿಕತೆ ದುಡಿರಿ. ಆ ದೇವರೆಂದೂ ಕೂಡ ನಂಬಿರುವಂತ ದೇವರೆಂದೂ ನಾವು ನಮ್ಮ ಕೈ ಬಿಡಂಗಿಲ್ಲ. ಒಂದು ಕಡೆ ಶಾಸ್ತ್ರ ಹೇಳ್ತದೆ, ಗಂಡಸರು ಯಾರಿಗಂತಾರ ಅಂತಂದ್ರೆ, ಯಾರು ಶಾಸ್ತ್ರ ಹೇಳ್ತದೆ, ಯಾರು ಲಗ್ನ ಟೈಮ್ನೊಳಗ ಲಗ್ನ ಟೈಮ್ನೊಳಗ ಹುಂಡ ಯಾರು ತೊಗೊಳಂಗಿಲ್ಲ ಅವನಿಗೆ ಗಂಡಸರು ಅಂತ ಅಂತ ಹೇಳ್ತಾರೆ. ಎರಡನೇದ್ದು, ಯಾರು ಮದುವೆ ಆದ ಬಳಕ ಮದುವೆ ಆದ ಬಳಕ ತಂದೆ ತಾಯಿಂದ್ರ ಆಸ್ತಿಯನ್ನ ಯಾವ ಅವ್ರು ಇರತನ ಕೇಳಂಗಿಲ್ಲ ಅವನಿಗೆ ಗಂಡಸರು ಅಂತಂದು ಕರೀತಾರೆ. ಮೂರನೇದು ಒಂದು ಮಾತು ಹೇಳ್ ನೆನಪಿಟ್ಕೊಂಡು ಎಲ್ಲರಿಗೂ ಅನ್ವಯ ಅದ. ಮೂರನೇದು ಬಹಳ ಮುಖ್ಯ ಅದ. ನೀವು ಊಟ ಮಾಡೋ ಟೈಮ್ ಒಳಗ ತಾಟಿನೊಳಗಿರುವಂತ ತುತ್ತನ್ನು ಕೈಯೊಳಗೆ ಇಟ್ಕೊಂಡು ಊಟ ಮಾಡೋಕ್ಕಿಂತ ಮುಂಚೆ, ಇದು ತಾಯಿಯರ್ ನೀಡ್ಲಿ, ಹೆಂಡತಿಯರ್ ನೀಡ್ಲಿ, ಅಥವಾ ಅಕ್ಕ ತಂದೆಗ ನೀಡ್ಲಿ, ಯಾರಾಗ ನೀಡ್ಲಿ, ಆ ತುತ್ತನ್ನು ಊಟ ಮಾಡೋ ಟೈಮ್ನಾಗ ಇದು ಯಾರು ದುಡ್ದಿದದ, ಇದು ಯಾರ ದುಡ್ದಿದದ, ಇದು ಯಾರ ದುಡ್ದಿದದ, ಇದು ನಾ ದುಡ್ದಿದ ಅದನ್ನ ತಿಳ್ಕೊಂಡು ಊಟ ಯಾವ ಮಾಡ್ತಾನ ಅವನಿಗೆ ಗಣಸನಂತ ಕರೀತಾರ ಅಂತ ಶಾಸ್ತ್ರ ಹೇಳ್ತದ. ಅದನ್ನ ಅರ್ಥ ಮಾಡ್ಕೊಳ್ಕ ನಾವು ಊಟ ಮಾಡೋ ಟೈಮ್ ಕೂಡ ಯಾರು ದುಡ್ದಿದ್ದು, ನಮ್ಮ ತಂದೆ ತಾಯಿ ದುಡ್ದಿದೋ, ಏನು ನಾ ದುಡ್ದಿದೋ, ಏನು ಬೇರೆ ದುಡಿದೋ, ಅದನ್ನ ಅರ್ಥ ಮಾಡಿಕೊಂಡು ಜೀವನ ಮಾಡ್ರಿ, ನೀವೇ ಶ್ರೀಮಂತರಾಗ್ತೀರಿ. ವಿಚಾರ ಮಾಡ್ರಿ. ಊಟ ಮಾಡೋ ಟೈಮ್ನಾಗ ಕೂಡ ನನ್ನ ನನ್ನ ನಾನ್ ದುಡಿದ ಅಲ್ಲ ತಂದು ಎಷ್ಟೋ ಜನ ಎದ್ದು ಹೋಗಿ ಎಷ್ಟೋ ಜನ ದೊಡ್ಡ ದೊಡ್ಡ ಶ್ರೀಮಂತರಾಗಿ ಉದಾಹರಣೆ ಕೂಡ ಅದಾವೆ. ಅದರ ಸಲುವಾಗಿ ಚೆನ್ನಾಗಿ ದುಡೀರಿ. ನಾ ಹೇಳುವಂತ ವಿಚಾರ ವಿಚಾರಪ್ಪ, ಚೆನ್ನಾಗಿ ದುಡೀರಿ, ಆಳಾಗಿ ದುಡಿ, ಅರಸಾಗಿ ಉಣ್ಣು. ಇಷ್ಟು ನಿಮ್ ನಮ್ಕಿಂತ ಮುಂಚೆ ಹೇಳ್ತೀರಿ, ನೀವು ದೊಡ್ಡವರಲ್ಲ ನೀವು. ಪಾಪ ಅವ ಹಿರಿಯರಿಗೆ ಕಳಿಸ್ಬಿಡ್ತೀರಿ. ಈಗೂ ಕೂಡ ನಾವು ನೋಡ್ತೀವಿ, ಸುಳ್ಳಲ್ಲ, ಊರಾಗ ಹುಡುಗರು ಕೂಡ್ತಿರ್ತಾರೆ. ಪಾಪ ಮುಂಜಾನೆ ಅವ್ವ ತಂದೆ ತಾಯಿ ಅಂದ್ರೆ ದನಗಳು ಬೈತಾರ, ಒಕ್ಕಲ್ತನ ಅವರೇ ಮಾಡ್ತಾರೆ, ಊರಾಗ ಸುಮ್ಮನೆ ಕೂತಿರ್ತಾರ. ಹಂಗ ಮಾಡಕ್ ಹೋಗ್ಬೇಡ್ರಿ. ಬರೀ ಮೊಬೈಲ್ ತಗೊಂಡು ಹಿಂಗ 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 ಮಾಡ್ಕೊಂಡ್ ಕುಂಡಿರ್ತಾವ. ಯಾಕೆ ಮೊಬೈಲ್ ನೋಡ್ರಿ, ಮೊಬೈಲ್ ಈ ಮೊಬೈಲ್ ನೋಡ್ಬೇಕು. ಯಾವಾಗ ನೋಡ್ಬೇಕಂದ್ರ ಎಷ್ಟು ಕಷ್ಟಪಟ್ಟು ಎಷ್ಟು ಎತ್ತರಕ್ಕೆ ಇವ ಬೆಳೆದಾರಲ್ಲ ಅಂತರ ಕತಿ ನೋಡ್ರಿ ಮೊಬೈಲ್ ಒಳಗ.
ಅಂತವ್ರ ಕತಿ ಇವತ್ತಿನ ದಿವಸ ವಿಜಯ ಸಂಕೇಶ್ವರ್ ನೋಡ್ರಿ, ಅನೇಕರಂದ್ರೆ ಒಬ್ರೇ ಅವ್ರ ಒಬ್ರೇ ಅಲ್ಲ, ಇವತ್ತಿನ ದಿವಸ ಬಹಳಷ್ಟು ಜನ ಧೀರುಭಾಯ್ ಅಂಬಾನಿಯವ್ರ ಕತಿ ನೋಡ್ರಿ. ಅಷ್ಟೇ ಅಲ್ಲ, ನಮ್ಮ ಭಾಗದೊಳಗ ಬಹಳ ಜನ ಮೊನ್ನೆ ನಮ್ಮ ಮಠಕ್ಕೆ ಇವ್ರು ಬಂದಿದ್ರು, ನಮ್ಮ ನಿರಾಣಿ ಸಾಹೇಬ್ರು, ಮೊನ್ನೆ ಮುರುಗೇಶ್ ನಿರಾಣಿ ಸಾಹೇಬ್ರು ಬಂದಿದ್ರು.
ಮುರುಗೇಶ್.
ಒಂದು ಬ್ಯಾಂಕ್ ಉದ್ಘಾಟನೆ ನಮ್ಮ ಕಾಂಪ್ಲೆಕ್ಸ್ ಒಳಗ. ಅವ್ರು ಹೇಳ್ತಾ ಇದ್ರು, ಅಪ್ಪರೇ ನಾನು ಬಹಳ ಬಡವ. ಅವ್ರು ಇವತ್ತಿನ ದಿವಸ ಅವ್ರ ಒಂದು ಮಾತು ಹೇಳಿದ್ರು, ಈಗ ಅವ್ರು ನನ್ನ ಅಪ್ಪರ ನಾನು ಸಣ್ಣ ಉದ್ಯಮಿ ಪ್ರಾರಂಭ ಮಾಡಿ ಇವತ್ತಿನ ದಿವಸ ನನ್ನ ನಮ್ಮ ಇದು ಒಂದು ಇದ್ರೊಳಗ ನಮ್ಮ ಒಂದು ಎಂ ಆರ್ ಎಸ್ ಗ್ರೂಪ್ನೊಳಗೆ ಎಪ್ಪತ್ತೆರಡು ಸಾವಿರ ಜನ ಕೆಲಸ ಮಾಡ್ತಾರ ನೋಡ್ರಿ. ಎಪ್ಪತ್ತೆರಡು ಸಾವಿರ ಜನ, ಹನ್ನೊಂದು ಶುಗರ್ ಫ್ಯಾಕ್ಟ್ರಿಗಳು ಅಂತ ಹೇಳಿದ್ರು. ಇವತ್ತಿನ ದಿವಸ ನೂರು ಅನೇಕ ಬ್ಯಾಂಕ್ಗಳು ಮಾಡ್ಯಾರ ಅಂತ ಹೇಳಿದ್ರು. ನೋಡ್ರಿ, ಎಲ್ಲಾರು ಅವ್ರ ತಂದೆಯನ್ನು ಗಳಿಸಿರ್ಲಿಲ್ಲ, ಅವ್ರ ತಾಯಿ ಗಳಿಸಿಲ್ಲ, ಸ್ವಂತ ಗಳಿಸ್ಯಾರ, ಪ್ರಾಮಾಣಿಕ ದುಡ್ದಾರ. ಅಂಥವ್ರ ವಿಚಾರ ಹೋಗ್ರಿ ನೋಡ್ರಿ, ಅಂಥವ್ರ ವಿಚಾರ ನೋಡ್ರಿ. ನೀವು ಬಿಡ್ತೀರಿ ಮುಂಜಾನೆ ಚಂದ್ರ ಬೇರೆ ಬೇರೆ ನೋಡ್ಕೊತ ಹೋಗ್ತೀರಿ, ಕೆಲಸ ಇಲ್ಲ ಭವಿಷ್ಯ ಇಲ್ಲ. ನಾ ಯಾಕೆ ಹೇಳ್ತಾ ಇದ್ದಂತಂದ್ರೆ ಬದಲಾವಣೆ ಆಗ್ಬೇಕು ನೋಡು, ಕೆಲವೊಂದು ನೋಡಿ ಬದಲಾವಣೆ.